ಒಂದು ಸ್ಟಾರ್ಟ್ ಆಗಬೇಕು from a team having interest to work together ಅಂತ ಅನ್ಸುತ್ತೆ. ಗಿರೀಶ್ ಹೇಳ್ದಂಗೆನೆ ನಾವು ಸಾಕಷ್ಟು ಸಮಯದಿಂದ ಪ್ಲಾನ್ ಮಾಡ್ಕೊಂಡ್ ಬರ್ತಾ ಇದೀವಿ ದಟ್ ಏನಾದರೂ ಒಂದು ಡಿಫ್ರೆಂಟ್ ಆಗಿರೋ ಸಿನಿಮಾ ಮಾಡೋಣ ಅಂತ. And for me, I think Giri has his work is always excite. ಹೇಳ್ದಂಗೆನೆ ನಾವು ಸಾಕಷ್ಟು ಸಮಯದಿಂದ ಪ್ಲಾನ್ ಮಾಡ್ಕೊಂಡ್ ಬರ್ತಾ ಇದೀವಿ ದಟ್ ಏನಾದರೂ ಒಂದು ಡಿಫ್ರೆಂಟ್ ಆಗಿರೋ ಸಿನಿಮಾ ಮಾಡೋಣ ಅಂತ. And for me, I think Giri has his work is always excited me. ಅಂದರೆ ಖುಷಿ ಆಗುತ್ತೆ when a technician wants to take that risk to do ಒಂದು ಬೇರೆ ರೀತಿಯಾದ ಸಿನಿಮಾ ಮಾಡಬೇಕು ಅಂತ, ಒಂದು ರಿಸ್ಕ್ ತಗೋಬೇಕು ಅಂತ ಮುಂದೆ ಬರ್ತಾರೆ. And I love taking risks. I think ಬಹುಶಃ ನನ್ನ ಇಮೇಜೇ ಹಂಗೆ ಇರೋದು, as a risk taker always in the industry. And I think ತುಂಬ ಖುಷಿ ಆಯಿತು ಕತೆ ಕೇಳಿ. ಆದಷ್ಟು ಬೇಗ ನಾವು ಟೈಟಲ್ ಅನೌನ್ಸ್ ಮಾಡ್ತೀವಿ. ನಾವು ಒಂದು ನೀವು ಹೆಂಗೆ ಫಸ್ಟ್ ಲುಕ್ ನೋಡ್ತಾ ಇದ್ದೀರಾ, ಒಂಥರ ಡಿಫ್ರೆಂಟ್ ಆಗಿದೆ, ಅದೇ ರೀತಿಯಾದಲ್ಲಿ ಟೈಟಲ್ ತುಂಬಾನೇ ವಿಚಿತ್ರವಾಗಿರುತ್ತೆ ಅಂತ, I quote ವಿಚಿತ್ರವಾಗಿರುತ್ತೆ, ಆ್ಯಂಡ್ ಕತೆ ಹಂಗೂ ವಿಚಿತ್ರವಾಗಿರುತ್ತೆ. Looking forward to working with this team. And Venkatesh ಅವ್ರಿಗೆ ನಾನು ಏನು ಹೇಳಬೇಕು, ಎಷ್ಟು ಲೈಕ್ ಇಲ್ಲಿ ಎಲ್ಲ ನಿಂತಿರೋರು ಎಲ್ಲರೂ ನಾವು ಮೇ ಸಿಟಿಸನ್ಸ್ ಆ್ಯಂಡ್ ಎಲ್ಲರೂ ಬರ್ತ್ಡೇ ಮೇಯಲ್ಲಿದೆ. ಇವಾಗ ಜಸ್ಟ್ ಇವಾಗ ಹೇಳಿದ್ರು ಅವ್ರ wife birthday also on 29th May, right? So all Geminis, when Geminis come together, something extraordinary happens. So 100% ಅವರು ಫ್ಯಾಮಿಲಿ ಥರ ಯಾವತ್ತು ಎಷ್ಟು ಎನ್ಕರೇಜ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. And thank you Venkatesh ji for always being there. And ಎಲ್ಲರೂ ಗೊತ್ತಿರೋ ಹಾಗೆ our birthday celebrations are due, so we will announce that very soon. ಮೂರು ಜನ ಒಟ್ಟಿಗೆ ಮಾಡ್ತೀವಿ ಬರ್ತ್ಡೇ ಸೆಲೆಬ್ರೇಷನ್ಸ್ ನಮ್ಮ ಎಲ್ಲ ಕ್ಲೋಸ್ ಮೀಡಿಯಾ ಫ್ರೆಂಡ್ಸ್ಗೆ ಯಾವತ್ತು ನಾವು ಪ್ರತಿ ವರ್ಷ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಇರಲಿ. ಯಾಕಂದ್ರೆ ಕನ್ನಡದಲ್ಲಿ ಅಥವಾ ಸ್ಯಾಂಡಲ್ವುಡ್ ಅಲ್ಲಿ ಸಾಕಷ್ಟು ಇಂಪಾರ್ಟೆನ್ಸ್ ಇವಾಗ ಈ ಟೈಮಲ್ಲಿ ನಾವೆಲ್ಲರೂ ಒಟ್ಟಿಗೆ ನಿಂತ್ಕೊಂಡು, ಜೊತೆಗೆ ನಿಂತ್ಕೊಂಡು ಸಿನಿಮಾಗಳು ಮಾಡಬೇಕು, ಸಿನಿಮಾಗಳಿಗೆ ಮಾಹಿತಿ ಕೊಡಬೇಕು, ಟೆಕ್ನಿಷಿಯನ್ಸ್ ಮಾಹಿತಿ ಕೊಡಬೇಕು. ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಅಂತ ಯಾವುದು ಇಲ್ಲ, ಆ ಥರ ಸಿನಿಮಾ ಸಿನಿಮಾನೇ. ಎಷ್ಟು ನಾವು ವರ್ಕ್ ಕೆಲಸ ಮಾಡ್ತೀವಿ, ಕೆಲಸದಿಂದ ಕೆಲಸ ಬರುತ್ತೆ, ಬಿಸ್ನೆಸ್ ಇಂದ ಬಿಸ್ನೆಸ್ ಆಗುತ್ತೆ. ಒಬ್ರೊಬ್ರನ್ನ ಸಪೋರ್ಟ್ ಮಾಡ್ಕೊಂಡು ಒಬ್ರೊಬ್ರನ್ನ ಕೈ ಇಟ್ಕೊಂಡು ನಾವು ಮುಂದೆ ಹೋದ್ರೆ ಮಾತ್ರ ನಮ್ಗೆ ಎಲ್ರಿಗೂ ಒಂದು I think settlement ಆಗಲಿ, ಸಕ್ಸಸ್ ಆಗಲಿ, ಬಿಸ್ನೆಸ್ ಆಗಲಿ, ಎಲ್ಲ ಸಿಗುವಂತ ಒಂದು ಅವಕಾಶ. So please stand by each other. Actors ಟೆಕ್ನಿಷಿಯನ್ಸ್ನ support ಮಾಡಿ, ಟೆಕ್ನಿಷಿಯನ್ಸ್ ಪ್ರೊಡಕ್ಷನ್ನ ಸಪೋರ್ಟ್ ಮಾಡಿ. ಒಂದು ಒಟ್ಟಿಗೆ ಒಂದು ಫ್ಯಾಮಿಲಿ, ಒಂದು ಗ್ರೂಪ್ ಆಗಿರೋ ಒಂದು ಸಿನಿಮಾಗಳಾದ್ರೆ ಒಂದು ಇಂಡಸ್ಟ್ರಿ ಮುಂದೆ ಹೋಗುತ್ತೆ. I would just like to say this and thank you. I am looking forward to working with both of you. Finally ಆಗಿದೆ, ಸೊ ಅದಕ್ಕೊಂದು ಜೋರಾಗಿ ಚಪ್ಪಾಳೆ ಇರಲಿ. ಯೇ, thank you.